ಪ್ರಾರ್ಥನಾ ಪತ್ರಿಕೆ ದಿನಾಂಕ ಮೂವತ್ತ ಒಂದು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಶುಕ್ರವಾರ. ಶಿರೋನಾಮೆ: ಯಾವಾಗಲೂ ಏನು ಮಾಡಬೇಕು? ಇಂದಿನ ವಾಕ್ಯಭಾಗ ಒಂದನೇ ಥೆಸಲೋನಿಕದವರಿಗೆ ಐದನೇ ಅಧ್ಯಾಯ ವಚನ ಹನ್ನೆರಡರಿಂದ ಇಪ್ಪತ್ತೆರಡು. ಯಾವಾಗಲೂ ಸಂತೋಷಿಸಿರಿ, ಎಡಬಿಡದೆ ಪ್ರಾರ್ಥನೆ ಮಾಡಿರಿ, ಎಲ್ಲದರಲ್ಲಿಯೂ ಕೃತಜ್ಞತಾ ಸ್ತುತಿ ಮಾಡಿರಿ. ಇದೇ ನಿಮ್ಮ ವಿಷಯವಾಗಿ ಕ್ರಿಸ್ತ ಯೇಸುವಿನಲ್ಲಿ ತೋರಿಬಂದ ದೇವರ ಚಿತ್ತ. ಇನ್ನೂರ ಮೂವತ್ತೇಳು ರಾಷ್ಟ್ರಗಳ ಸೇವೆಗಳು ಹೇಗೆ ಸಾಧ್ಯವಾಗಬಹುದು? ಸತ್ಯವೇದದಲ್ಲಿ ಕ್ರಿಸ್ತನ ನಂತರ ಎರಡನೇ ಪ್ರಮುಖ ಪದವು ಉಳಿದಿರುವವರು ಆಗಿದೆ. ಪ್ರಪಂಚದಾದ್ಯಂತ ಸುವಾರ್ತೆಯನ್ನು ಹೊಂದಿರುವವರನ್ನು ಉಳಿದಿರುವವರು ಅಥವಾ ರೆಮ್ನೆಂಟ್ ಎಂದು ಕರೆಯುತ್ತಾರೆ. ಅವರು ಯಾತ್ರಿಕರ ಹಾದಿಯಲ್ಲಿ ಹೋಗುವವರು. ಪ್ರಾರ್ಥನೆಯ ಶಕ್ತಿಯನ್ನು ತಿಳಿದುಕೊಳ್ಳುವ ಮೂಲಕ ಕೇವಲ ಯಾತ್ರಿಕರ ಮಾರ್ಗವನ್ನು ತೆಗೆದುಕೊಳ್ಳಬಹುದು. ಕೊನೆಯಲ್ಲಿ ಅವರು ಕತ್ತಲೆಯನ್ನು ಸೋಲಿಸಿದ ವಿಜಯಶಾಲಿಗಳಾಗಿ ನಿಲ್ಲುತ್ತಾರೆ. ಕಲ್ವಾರಿಯಲ್ಲಿ ಎಲ್ಲವನ್ನೂ ಪೂರೈಸಿದ ಒಡಂಬಡಿಕೆಯನ್ನು ನೀವು ಹಿಡಿದಿಟ್ಟುಕೊಂಡರೆ ಉತ್ತರಗಳು ಅನುಸರಿಸುತ್ತವೆ. ಎಣ್ಣೆ ಮರಗಳ ಪರ್ವತದ ಮೇಲೆ ಯೇಸುವು ವಿಶ್ವ ಸುವಾರ್ತೀಕರಣದ ಸೇವೆಯನ್ನು ನೀಡಿದನು. ಆ ಸೇವೆಯು ಏಳು ಕಾವಲು ಬುರುಜುಗಳು, ಏಳು ಪ್ರಯಾಣಗಳು, ಮೂರು ಮಾರ್ಗದರ್ಶನದ ಸ್ತಂಭಗಳಾಗಿತ್ತು. ಮಾರ್ಕನ ಮೇಲಿನ ಕೋಣೆಯಲ್ಲಿ ಶಿಷ್ಯರು ಪವಿತ್ರಾತ್ಮನ ಬಲವನ್ನು ಅನುಭವಿಸಿದರು ಮತ್ತು ಸಾಕ್ಷಿಗಳಾದರು. ನೀವು ಎಲ್ಲವನ್ನೂ ಪ್ರಾರ್ಥನೆಯಾಗಿ ಪರಿವರ್ತಿಸಿದರೆ ಮತ್ತು ಇಪ್ಪತ್ನಾಲ್ಕು ಗಂಟೆಗಳ ಪ್ರಾರ್ಥನೆ ಮಾಡಿದರೆ ಅದ್ಭುತ ಅನುಭವಗಳು ಸಂಭವಿಸುತ್ತವೆ. ಹಾಗೆ ಮಾಡುವಾಗ ಇಪ್ಪತ್ತೈದು ಗಂಟೆಗಳ ಪ್ರಾರ್ಥನೆ ಎಂಬ ಉತ್ತರವು ಬರುತ್ತದೆ ಮತ್ತು ಶಾಶ್ವತತೆ ಎಂಬ ಮೇರುಕೃತಿ ಹೊರಹೊಮ್ಮುತ್ತದೆ. ಒಂದನೆಯ ಅಂಶ, ದೇವರು ಯಾವಾಗಲೂ ಆಶೀರ್ವದಿಸುವ ಸ್ಥಳ. ಇನ್ನೂರ ಮೂವತ್ತೇಳು ರಾಷ್ಟ್ರಗಳು ಮತ್ತು ಐದು ಸಾವಿರ ಬುಡಕಟ್ಟುಗಳಿಗಾಗಿ ಪ್ರಾರ್ಥಿಸುವ ಮೂಲಕ ನೀವು ದೇವರು ಬಯಸುವ ಮೂರು ಪ್ರಾಂಗಣಗಳನ್ನು ರಚಿಸಲು ಸಾಧ್ಯವಾಗುತ್ತದೆ ಮತ್ತು ನೀವು ಶುಕ್ರವಾರ, ಶನಿವಾರ ಮತ್ತು ಭಾನುವಾರದ ಸಮಯವನ್ನು ತೆರೆಯುತ್ತೀರಿ. ಆ ಸಮಯದಲ್ಲಿ ಮೇಲೆ ಕೇಂದ್ರೀಕರಿಸುವ ಮೂಲಕ ನೀವು ಏನನ್ನಾದರೂ ಬದಲಾಯಿಸಬಹುದು. ಎರಡನೆಯ ಅಂಶ, ದೇವರು ಯಾವಾಗಲೂ ಆಶೀರ್ವದಿಸುವ ವ್ಯಕ್ತಿ. ಈ ವ್ಯಕ್ತಿಯು ಕರ್ತನ ಸೇವಕರ ಮೂಲಕ ದೇವರು ನೀಡಿದ ಸಂದೇಶಗಳ ಹಿಡಿತವನ್ನು ಎಂದಿಗೂ ಕಳೆದುಕೊಳ್ಳುವುದಿಲ್ಲ. ಅವನು ಅಥವಾ ಅವಳು ಕಾಣದ ದೇವರ ಯೋಜನೆಗಳಿಗೆ ಒಳ ಬೆಳೆದ ಸಭೆಯ ಅಧಿಕಾರಿಗಳನ್ನು ಸಹ ಗೌರವಿಸುತ್ತಾರೆ. ಮತ್ತೊಂದೆಡೆ ಅವನು ಅಥವಾ ಅವಳು ಯಾವಾಗಲೂ ಸಂತೋಷದಿಂದ ಇರಬೇಕು, ನಿರಂತರವಾಗಿ ಪ್ರಾರ್ಥಿಸಬೇಕು ಮತ್ತು ಎಲ್ಲ ಸಂದರ್ಭಗಳಲ್ಲಿ ಕೃತಜ್ಞತಾಸ್ತುತಿಗಳನ್ನು ನೀಡಬೇಕು ಎಂದು ಗೋಚರಿಸುವ ಬಗ್ಗೆ ಆಧ್ಯಾತ್ಮಿಕವಾಗಿ ಅವನು ಅಥವಾ ಅವಳು ಪವಿತ್ರಾತ್ಮನನ್ನು ನಿಲ್ಲಿಸುವುದಿಲ್ಲ ಅಥವಾ ಭವಿಷ್ಯವಾಣಿಯನ್ನು ತಿರಸ್ಕರಿಸುವುದಿಲ್ಲ. ಅಂತಿಮವಾಗಿ ಅವನ ಅಥವಾ ಅವಳ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾದಾಗ ಅವರ ಆತ್ಮ, ಪ್ರಾಣ, ಶರೀರಗಳು ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸುವಂತೆ ಕಾಪಾಡಲ್ಪಡಲಿ. ವಚನ ಇಪ್ಪತ್ತ್ಮೂರರಿಂದ ಇಪ್ಪತ್ತೆಂಟು. ಮೂರನೆಯ ಅಂಶ, ದೇವರು ಯಾವಾಗಲೂ ಆಶೀರ್ವದಿಸುವ ಸಮಯದ ವೇಳಾಪಟ್ಟಿ. ರೆಮ್ನೆಂಟ್ಸರನ್ನು ಸಭಾಮಂದಿರಗಳಿಗೆ ಕರೆಯಲಾಯಿತು. ರೆಮ್ನೆಂಟ್ಸ್ ಚಳುವಳಿ ನಡೆಯಿತು ಮತ್ತು ಶುಕ್ರವಾರ, ಶನಿವಾರ ಮತ್ತು ಭಾನುವಾರದ ಸಮಯದ ಪ್ರಾರಂಭವಾಯಿತು. ಅಪೋಸ್ತಲರ ಕೃತ್ಯಗಳು ಹದಿನೇಳನೇ ಅಧ್ಯಾಯ ವಚನ ಒಂದು. ಪ್ರತಿ ಸಬ್ಬತ್ನಲ್ಲಿ ಸಭಾಮಂದಿರಗಳಲ್ಲಿ ಅಪೋಸ್ತಲರ ಕೃತ್ಯಗಳು ಹದಿನೆಂಟು ವಚನ ನಾಲ್ಕು. ಪೌಲನು ದೇವರ ರಾಜ್ಯವನ್ನು ಧೈರ್ಯದಿಂದ ವಿವರಿಸಿದನು. ಅಪೋಸ್ತಲರ ಕೃತ್ಯಗಳು ಹತ್ತೊಂಬತ್ತನೇ ಅಧ್ಯಾಯ ಎಂಟನೇ ವಚನ. ಎಲ್ಲ ಸಭೆಯ ಅಧಿಕಾರಿಗಳು ಇನ್ನೂರ ಮೂವತ್ತೇಳು ರಾಷ್ಟ್ರಗಳ ಆಶೀರ್ವಾದವನ್ನು ಹೊಂದಿರುವವರು. ಅದಕ್ಕಾಗಿಯೇ ಅವರು ದಾವೀದನಂತೆ ಒಂದು ಸಾವಿರ ಗೋಪುರಗಳನ್ನು ಪರಮಗೀತೆಗಳು ನಾಲ್ಕನೇ ಅಧ್ಯಾಯ ವಚನ ಒಂದರಿಂದ ಐದು ಎಬ್ಬಿಸಲು ಮತ್ತು ದೇವಾಲಯದ ಕಾವಲು ಬುರುಜುಗಳನ್ನು ಸ್ಥಾಪಿಸಲು ಪ್ರಾರ್ಥಿಸಬೇಕು. ಒಂದನೇ ಪೂರ್ವಕಾಲ ವೃತ್ತಾಂತ ಇಪ್ಪತ್ತ ಒಂಬತ್ತನೇ ಅಧ್ಯಾಯ ವಚನ ಹತ್ತರಿಂದ ಹದಿನಾಲ್ಕು. ನಿಮಗಾಗಿ ರಾಷ್ಟ್ರವನ್ನು ನಿರ್ಧರಿಸಿ, ಇಪ್ಪತ್ನಾಲ್ಕು ಗಂಟೆಗಳ ಪ್ರಾರ್ಥನೆ ಮಾಡಿ ಮತ್ತು ಮೂರು ಪ್ರಾಂಗಣಗಳನ್ನು ತಯಾರಿಸಿ. ಈ ಒಡಂಬಡಿಕೆಯನ್ನು ಪ್ರವೇಶಿಸುವ ಮೂಲಕ ನೀವು ದೊಡ್ಡ ಸಾಕ್ಷಿಯಾಗುತ್ತೀರಿ. ಒಡಂಬಡಿಕೆ ಪ್ರಾರ್ಥನೆ. ಪ್ರೀತಿಯ ದೇವರೇ, ಹೊಸ ಒಡಂಬಡಿಕೆಯೊಂದಿಗೆ ಶಸ್ತ್ರಸಜ್ಜಿತನಾಗಿ ನಾನು ಹೊಸದಾಗಿ ಪ್ರಾರಂಭಿಸುತ್ತೇನೆ. ಎಲ್ಲ ವಿಶ್ವಾಸಿಗಳು ಹೊಸ ಕೃಪೆಯನ್ನು ಕೃಪೆಯಿಂದ ಧರಿಸಲ್ಪಡಲಿ, ಹೊಸ ಬಲವನ್ನು ಪಡೆದುಕೊಳ್ಳಲಿ ಮತ್ತು ಹೊಸ ಆರಂಭವನ್ನು ಹೊಂದಿರಲಿ. ಯೇಸು ಹೊಸ ಸಂಕಲ್ಪಗಳು ಹುಟ್ಟಿಕೊಳ್ಳಲಿ, ಹೊಸ ಅನುಭವಗಳಾಗಲಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ, ಆಮೇನ್.